Hi friends, welcome back to my YouTube channel. ಇವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈಗ ಮಗಳನ್ನು ಕರ್ಕೊಂಡು ಹೋಗಲಿಕ್ಕೆ ಸ್ಕೂಲಿಗೆ ಬಂದಿದ್ದೇನೆ. ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ರಾಧೆ ಡ್ರೆಸ್ ಹಾಕಿಸ್ಲಿಕ್ಕಿದೆ, ಹಾಗೆ ಬಾಡಿಗೆ ಡ್ರೆಸ್ ನೋಡಲಿಕ್ಕಿದೆ. ಹೇಳಿದ್ಲು ನಾನು ಮನೆಗೆ ಹೋಗಿ ಮೊಬೈಲ್ ನೋಡೋದು ಅಂತ. ಆಗ ನೀನು ಆಳಿ ಬೊಬ್ಬೆಡ್ತೆ, ನೋ ಹೇಳಿ ಬೊಬ್ಬೆಡ್ತಿ ಅಲ್ಲ.
ನೋ ನನ್ನನ್ನು ಬಿಟ್ಟು ಯಾರು ಸಹ ನನ್ನನ್ನು ಬಿಟ್ಟು ಫೋನ್ ನೋಡಬಾರ್ದು.
ಹ್ಞೂ ಹ್ಞೂ
ನೀವು ಸಹ,
ನಾನು ನೋಡೋದೇ ಇಲ್ಲ.
ನೀವೆಲ್ಲ ಯೂಟ್ಯೂಬರ್ ಅವರು,
ಯೂಟ್ಯೂಬರ್ ನಾನಲ್ಲ, ನೋಡುವವರಿಗೆ ಹೇಳುದ ನೀನು.
ನೋಡುದವರು.
ಅವ್ರು ನೋಡಿದ್ರೆ ಮತ್ತೆ ಅಮ್ಮನ ವಿಡಿಯೋ ಯಾರು ನೋಡ್ತಾರೆ?
ನೀವು ನನ್ನನ್ನು ಬಿಟ್ಟು ಫೋನ್ ನೋಡಬಾರ್ದು, ನೆನಪಿರಿ.
ಡ್ರೆಸ್ ಸೆಲೆಕ್ಟ್ ಆದ ಮೇಲೆ ಮಾಲೆ, ಮುಂದಲೆ, ಆಮೇಲೆ ಬಳೆ ನೋಡ್ತಾ ಇದ್ದೇವೆ. ಅದು ಸಹ ಬೇಕಲ್ಲ, ಸೊಂಟ ಪಟ್ಟಿ ಎಲ್ಲ ಬೇಕು. ಹಾಗೆ ಅದನ್ನು ನೋಡ್ತಾ ಸೆಲೆಕ್ಟ್ ಮಾಡ್ತಾ ಇದ್ದಾಳೆ ಮಗಳು. ಅವಳಿಗೆ ಇಷ್ಟದ್ದು ತಗೊಂಡದ್ದು ನಾವು. ಬಳೆ, ಮಾಲೆ, ಆಮೇಲೆ ಮುಂದಲೆ, ಸೊಂಟಪಟ್ಟಿ ಇದೆಲ್ಲ ಟ್ವೆಂಟಿ ಫಿಫ್ತಿಗೆ ಸಿಗ್ತದೆ. ಆಗ ತೋರಿಸ್ತೇವೆ ಯಾವ ರೀತಿ ಡಿಸೈನ್ ಇದೆ, ಯಾವ ರೀತಿ ಡಿಸೈನ್ ಇದು ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೇವೆ ಅಂತೇಳಿ ಆ ದಿನ ತೋರಿಸ್ತೇವೆ. ಆ ದಿನವೇ ಬಟ್ಟೆ ಎಲ್ಲ ಸಿಗುದು.
ಸೊಂಟ
ಹಾಗೆ ನನಗೆ ಟೊಮೆಟೊ ಎಲ್ಲ ಬೇಕಿತ್ತು, ಹಾಗೆ ನಾನು ರಿಲಯನ್ಸಿಗೆ ಬಂದಿದ್ದೇನೆ. ಅಲ್ಲಿ ಸ್ವಲ್ಪ ಚೀಪಲ್ಲಿ ಕಡಿಮೆ ಕ್ರಯಕ್ಕೆ ಸಿಗ್ತದೆ ಟೊಮೆಟೊ, ತರಕಾರಿಗಳೆಲ್ಲ. ದೂರ
ನೋಡಿ, ಇದರ ಓ ಎಷ್ಟುಂಟು.
ಲಾಸ್ಟ್
ಹಲೋ.
ಉಂಟು, ಇದೇ ಒಂದು ಶೇಪಲ್ಲಿ ಇದ್ದದ್ದು.
ಹಾಲು ಮೊಸರು. ಚಿಕ್ಕ ಮಗಳಿಗೆ ಹುರಿಗಡಲೆ ಬೇಕು ಅಂತ ಹೇಳಿದ್ಲು. ಅದು ಹೀಗೆ ಡೈರೆಕ್ಟ್ ತಿನ್ಬೋದು, ಹಸಿ ಕಡಲೆ ಥರ ಅಲ್ಲ, ಈ ರೀತಿ ಹುರಿದ ಕಡಲೆ, ಅದು ಚನ್ನ ಅಂತ ಹೇಳ್ತಾರಲ್ಲ, ಅದು ಕಡಲೆ ಇದು. ಅದನ್ನು ಪ್ರಸಾದ ಎಲ್ಲ ಮಾಡಲಿಕ್ಕೆ ಪ್ರ ಉಪಯೋಗಿಸ್ತಾರೆ, ಅದರ ಪೌಡರ್ ಮಾಡಿ.
ಈಗಷ್ಟೇ ಬಂದೆವು, ಗೋಲ್ಗಪ್ಪ ತಿಂದೆವು. ತುಂಬ ತಿಂಗಳುಗಟ್ಟಲೆ ಆಯಿತು ಅಂತ ಕಾಣ್ತದೆ ಗೋಲ್ಗಪ್ಪ ತಿನ್ನದೆ. ಪಾನಿಗಿರಿ ಪಾನಿಪುರಿಗಿಂತ ಗೋಲ್ಗಪ್ಪ ತುಂಬ ಟೇಸ್ಟ್. ಮಗಳಿಗೆ ಮಕ್ಕಳಿಗೆ ಗೀ ರೈಸ್ ಮಾಡು ಅಂತೇಳಿ ಕುಕ್ಕರಲ್ಲಿ ಹಾಕಿ ಬಂದು ಇಟ್ಟು ಬಂದಿದ್ದೇನೆ. ಮಗಳ ರಾಧೆದು ಡ್ರೆಸ್ ಅಲ್ಲೇ ಇಟ್ಟು ಬಂದಿದ್ದೇವೆ. ಅವರು ಟ್ವೆಂಟಿ ಫಿಫ್ತಿಗೆ ಕೊಡ್ತಾರೆ, ಟ್ವೆಂಟಿ ಸಿಕ್ಸ್ತಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ. ಹಾಗೆ ಅದಕ್ಕೆ ಬೆಳಗ್ಗೆ ಹೋಗ್ಲಿಕ್ಕಿದೆ. ಅವಳು ಫುಲ್ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಡ್ರೆಸ್ ಎಲ್ಲ ಹಾಕಿ ಫುಲ್ ರೆಡಿಯಾಗಿ ಅವಳಿಗೆ ಶಿಶು ಮಂದಿರಕ್ಕೆ ಹೋಗ್ಲಿಕ್ಕಿದೆ.
ಅನ್ನ
ಕುಕ್ಕರ್ ವಿಸಿಲ್ ಹೊಡೆದು ಅದರಿಂದ ಫುಲ್ ಎಲ್ಲ ಗಂಜಿ ಎಲ್ಲ ರಟ್ಟಿ ನೋಡಿ ಇಲ್ಲೆಲ್ಲ ಪಾತ್ರದ ಮೇಲೆ ಮುಚ್ಚಳದ ಮೇಲೆ ಎಲ್ಲ ಬಿದೆ.
ವಿಸಿಲ್ ಹಾಕಿದ್ದು, ವಿಸಿಲ್ ಹಾಕಿ ಫುಲ್ ಎಲ್ಲ ಇದು ಮಾಡಿ. ಪೂಂಬೆ ಪಲ್ಯ,
ಇದು ಪೂಂಬೆ, ಬಾಳೆ ಪೂಂಬೆ ಪಲ್ಯ. ಇದು ಕಡಲೆ ಸಾರು ಮಧ್ಯಾಹ್ನಕ್ಕೆ ಮಾಡಿದ್ದು.
ಕಡಲೆ ಸಾರು
ಆಮೇಲೆ ನಾನು ನಾಳೆಗೆ ಮೊಳಕೆ ಬರಿಸಿದ ಪಚ್ಚೆಸರು ಮಾಡುವ ಅಂತ ಹೇಳಿ ನೀರಲ್ಲಿ ನೆನೆಸಿಟ್ಟಿದ್ದೆ ಬೆಳಗಿಂದ.
ನೀರಿಗೆ ಹಾಕಿಟ್ಟಿದ್ದೇನೆ, ಅದರ ನೀರು.
ಈಗ ಸಂಜೆವರೆಗೆ ಅದು ನೆನೀತು. ಅದನ್ನೀಗ ನೀರು ಚೆಲ್ತಾ ಇದ್ದೇನೆ. ನೀರು ಚೆಲ್ಲಿ ಅದನ್ನು ಹಾಗೆ ಮುಚ್ಚಿಡುದು ಗಟ್ಟಿಯಾಗಿ. ಮುಚ್ಚಿದರೆ ನಾಳೆ ಬೆಳಿಗ್ಗೆ ಆಗುವಾಗ ಎಲ್ಲ ಮೊಳಕೆ ಬಂದಿರ್ತದೆ.
ಮುಂದೆ ಅದರದ್ದು ಬರೀ ಪಲ್ಯ ಮಾಡ್ತೇನೆ. ಮಗಳಿಗೆ ಸ್ಕೂಲಿಗೆ ಟಿಫಿನಿಗೆ ಕಳಿಸುವಂತಿದ್ದೇನೆ. ಇಲ್ಲ ಅಂದರೆ ಸೌತೆಕಾಯಿ ಇದೆರಡು ಸೇರಿಸಿ ಏನಾದ್ರು ಮಾಡುವಂತ. ಪೂಜೆ ಆಗ್ತಾ ಉಂಟು, ಹೋಗ್ಬೇಕೀಗ ಅಲ್ಲಿಗೆ.
ಹಾಗೆ ರಾತ್ರಿ ಊಟಕ್ಕೆ ಆಮ್ಲೆಟ್ ಮಾಡಿದೆ, ಗೀ ರೈಸ್ ಆಮೇಲೆ ಆಮ್ಲೆಟ್.
ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ಈಗ ಗಂಟೆ ಹತ್ತುವರೆ ಆಯಿತು, ಊಟ ಎಲ್ಲ ಆಯಿತು. ಇಷ್ಟೊತ್ತು ಫೋನ್ ಹುಡುಕ್ತಾ ಇದ್ದೆ, ಫೋನ್ ಎಲ್ಲಿಯೋ ಬಿಟ್ಟು ಫೋನ್ ಕಾಣೋದಿಲ್ಲ ನನಗೆ. ಎಲ್ಲಿ ಅಂತ ನೋಡುವಾಗ ಮತ್ತೆ ಅಡಿಗೆ ಕೋಣೆಯಲ್ಲೇ ಬಿಟ್ಟು ಬಂದಿದ್ದೆ. ಹಾಗೆ ರಿಂಗ್ ಮಾಡಿ ಫೋನ್ ರಿಂಗ್ ಆಗ್ತದೆ, ಫೋನ್ ಎಲ್ಲಿ ಗೊತ್ತಿಲ್ಲ, ಅಡಿಗೆ ಕೋಣೆಯಲ್ಲಿತ್ತು. ಅಲ್ಲಿಂದ ಹುಡುಕಿ ಈಗ ಬಂದು ನಿಮಗೆ ಬಾಯ್ ಹೇಳುವಂತ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೇನೆ. ಅಲ್ಲಿಯವರೆಗೂ ನೀವೆಲ್ಲರೂ ಟೇಕ್ ಕೇರ್, ಬಾಯ್ ಬಾಯ್.